Hi friends, welcome back to my channel. So ಇವತ್ತು ಬಂದು ಬಾಣಂತಿಯರಿಗೆ ಇನ್ನೇನು ವಿಂಟರ್ ಸೀಸನು ಮತ್ತು ಮಳೆ ಸೀಸನ್ ಇನ್ನೂ ರನ್ನಿಂಗಲ್ಲೇ ಇರೋದ್ರಿಂದ ಸೊ ನಿಮಗೆ ಈ ಒಂದು ಆಯಿಲ್ ಬಂದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಇದು ಬಂದು ನೀಲಗಿರಿ ಆಯಿಲು. ನೀವು ಯಾವ ಬ್ರ್ಯಾಂಡದ್ದು ಬೇಕಾದರೂ ತೊಗೊಳ್ಳಿ. ಸೊ ನಾನು ಇದೇ ಬ್ರ್ಯಾಂಡ್ ಅಂತ ಹೇಳ್ತಿಲ್ಲ. ಸೊ ನಾನು ಬಂದು ಇದನ್ನು ಧರ್ಮಸ್ಥಳಕ್ಕೆ ಹೋದಾಗ ತೊಗೊಂಡು ಬಂದಿದ್ದೆ. ಸೊ ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರು. ನೀಲಗಿರಿ ತೈಲ ಅಂತ ಬಂದಾಗ ನಿಮಗೆ ಒಂದು ಒಳ್ಳೆಯ ಹೀಟ್ ಅಂತ ಹೇಳ್ತಾರೆ. ಸೊ ಇದು ಬಂದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಮೇಯ್ನಾಗಿ ಕೋಲ್ಡ್ ಆಗೋವ್ರಿಗೆ, ಕೋಲ್ಡ್ ಮೈ ಅನ್ನೋರಿಗೆ ತುಂಬಾ ಒಳ್ಳೆಯದು. ಕಿವಿ ಎಲ್ಲ ಮುಚ್ಕೊಳ್ಳುತ್ತಲ್ವಾ, ಆ ಟೈಮಲ್ಲಿ ಒಂಚೂರು ಇದನ್ನು ಬಂದು ಒಂದು ಡ್ರಾಪ್ ಅಷ್ಟು ಹತ್ತಿಯಲ್ಲಿ ಹಾಕಿ ನೀವು ಕಿವಿಯಲ್ಲಿ, ಅಂದರೆ ಡೈರೆಕ್ಟಾಗಲ್ಲ, ಹತ್ತಿ ಮಧ್ಯದಲ್ಲಿ ಒಂದು ಡ್ರಾಪ್ ಹಾಕಿ ಕಿವಿಯಲ್ಲಿ ಇಟ್ಕೊಂಡು ಮಲ್ಕೊಂಡ್ರೆ ಅಷ್ಟು ಬೆಚ್ಚಗೆ ಕೊಡುತ್ತೆ. ಮತ್ತು ಡೈರೆಕ್ಟಾಗಿ ಇದನ್ನು ಬಂದು ನೀವು ತಲೆಗೋ ಇಲ್ಲಾಂದರೆ ಕೈ ಕಾಲುಗಳಿಗೋ ಹಚ್ಕೋಬೇಡಿ. ಒಂಚೂರು ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ, ಅಂದರೆ ಒಂದು ನಾಲ್ಕೈದು ಡ್ರಾಪ್ ನೀಲಗಿರಿ ಆಯಿಲ್ ತೊಗೊಂಡ್ರೆ ಅದ್ರ ಜೊತೆಗೆ ನಾಲ್ಕೈದು ಡ್ರಾಪ್ ಸಮ ಪ್ರಮಾಣದಲ್ಲಿ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಕೈಗಳಿಗೆ ಕಾಲುಗಳಿಗೆಲ್ಲ ಹಚ್ಕೊಂಡು ಸಾಕ್ಸ್ ಹಾಕ್ಕೋಬೇಕು. ಕಾಲ್ಗೆ ಹಾಕ್ಬಿಟ್ಟು ಸಾಕ್ಸ್ ಹಾಕ್ಕೊಳ್ಳಿ. ಕೈಗೆಲ್ಲ ಹಚ್ಕೊಂಡು ಮಲಗೋದ್ರಿಂದ ತ ಸ್ಪೆಷಲಾಗಿ ತಲೆಗೆ ಸ್ನಾನ ಮಾಡಿದ ದಿವಸ, ಮತ್ತು ಕಾಲು ನೋವು ಅಂದಾಗ ಇಮ್ಮಡಿಗಳಿಗೆ, ಮೊಣಕಾಲುಗಳಿಗೆಲ್ಲ ಉಜ್ಕೊಂಡು ಮಲಗೋವಾಗ ಅಷ್ಟು ಹೀಟ್ ಕೊಡುತ್ತಿದ್ದು. ಇದನ್ನು ಬೇಬಿಗೂ ಯೂಸ್ ಮಾಡ್ಬೋದು. ಅಂದರೆ ಡಬಲ್ ನೀವು ಈಗ ನಾಲ್ಕು ಡ್ರಾಪ್ ಬಂದು ಕೊಬ್ಬರಿ ಎಣ್ಣೆ ಹಾಕಿದ್ರೆ ಇದು ಎರಡೇ ಡ್ರಾಪ್ ಹಾಕಬೇಕು. ಹಾಕ್ಬಿಟ್ಟು ಬೇಬಿ ಕೂಡ ಮಸಾಜ್ ಮಾಡ್ಬೋದು. ಕಾಲೆಲ್ಲ ಮಗುಗೆ ತಣ್ಣಗಿರುತ್ತೆ ಯಾವಾಗ್ಲೂ ಅಂತಂದರೆ ತಣ್ಣಗಿರುವಂಥ ಕಾಲಿಗೆ ಚೆನ್ನಾಗಿ ಬೇಬಿಗೂ ಕೂಡ ಮಸಾಜ್ ಮಾಡಿ. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಹಾಕಬೇಡಿ, ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಹಾಕಿಬಿಟ್ಟು ಸಾಕ್ಸ್ ಹಾಕ್ಬಿಟ್ರೆ ಮಗುಗೂ ಕೂಡ ಹೀಟ್ ಅನ್ನೋದು ಇರುತ್ತೆ. ಕಿವಿಗೆಲ್ಲ ಬೇಬಿಗೆ ಇದನ್ನು ಬಂದು ಇಡಕ್ಕೆ ಹೋಗಬೇಡಿ, ಜಾಸ್ತಿ ಹೀಟ್ ಇದು. ಸೊ ಕಾಲಿಗೆ ಬೇಕಾದರೆ ನೀವು ಹಚ್ಕೋಬೋದು, ಕಾಲು ಪಾದಕ್ಕೆ ಮಾತ್ರ ಹಚ್ಕೋಬೋದು ಬೇಬಿಗೆ. ಸೊ ಇದು ಯಾವಾಗವರೆಗೂ ಯೂಸ್ ಮಾಡ್ಬೋದು ಅಂದರೆ ಚೆನ್ನಾಗಿ ನಿಮ್ಗೆ ಯಾವಾಗವರೆಗೂ ಕೋಲ್ಡ್ ಆಗುತ್ತೋ ಎಲ್ಲರೂ ಯೂಸ್ ಮಾಡ್ಬೋದು. ಇದಕ್ಕೆ ಬಂದು ವಯಸ್ಸಿನ ರೆಸ್ಟ್ರಿಕ್ಷನ್ಸ್ ಎಲ್ಲ ಏನೂ ಇಲ್ಲ. ಸೊ ಆಲ್ಮೋಸ್ಟಾಗಿ ಬಾಣಂತಿ ಆಗ್ತಿದ್ದೀರಾ ಅಂದರೆ ಇದನ್ನು ಫಸ್ಟು ತೆಗೆದಿಟ್ಕೊಳ್ಳಿ. ಬಾಣಂತನದಲ್ಲಿ ನೀವು ಇದನ್ನು ಬಂದು ಚೆನ್ನಾಗಿ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಕೈ ಕಾಲು ನೋವುಗಳು, ತಲೆನೋವು, ಇದರ ಸ್ಮೆಲ್ ಹಿಡಿಯೋದ್ರಿಂದ ನೆಗಡಿ ಎಲ್ಲನೂ ಕಮ್ಮಿ ಆಗುತ್ತೆ. ಸೊ ಇದ್ರ ಬೆನಿಫಿಟ್ಸ್ ಹೇರಳ, ತೆಗೆದಿಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಸ್ಪೆಷಲಾಗಿ ಬಾಣಂತಿಯರಿಗೆ ಮತ್ತು ಮಗು, ಚಿಕ್ಕ ಮಗುಗೆ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಒಂದು ಒಳ್ಳೆ ಫ್ರೆಂಡ್ಲಿ ಆದಂತಹ ಒಂದು ಆಯಿಲ್ ಇದು ನಮಗೆ ಹೀಟ್ ಕೊಡೋದಕ್ಕೆ.